ಹೇಳಿ ಸರ್.
ಮೇಡಮ್ ನಮಸ್ತೆ, ನಾನು ಬದ್ರಿ ರಾಯಚೂರು ಅಂತೇಳಿ ಪಾದಯಾತ್ರೆ ಮಾಡಿದೆ ನಾನು ರಾಯಚೂರಿಂದ. ಸೊ ಪಾದಯಾತ್ರೆ ಮಾಡಿದ ಉದ್ದೇಶ ಏನಂದರೆ, ನಾನು ಮಠದಲ್ಲಿ ಓದಿರೋ, ತುಮಕೂರು ಸಿದ್ಧಗಂಗೆಯಲ್ಲಿ ಓದಿರೋನು. ನಾನಲ್ಲಿ ಓದಬೇಕಾದ್ರೆ ಎಷ್ಟೋ ಮೂಟೆ, ನಮ್ಮ ಸ್ವಾಮೀಜಿ ಗೊತ್ತಿಲ್ಲ, ಅಷ್ಟು ಮೂಟೆ ಅಕ್ಕಿ ಕೊಡೋರು ಸಿದ್ಧಗಂಗೆ ಮಠಕ್ಕೆ. ದರ್ಶನ್ ಸರೇ ಕೊಡ್ತಿರೋದು, ದರ್ಶನ್ ಸರೇ ಕೊಡ್ತಿರೋದು. ಆದರೆ ನೀವು ಮೀಡಿಯಾದವರು ಒಂದು ಮಾತು ಕೇಳಿದ್ರಿ, ಯಾರಿಗೋ ಕೇಳಿದ್ರಿ, ಕೊಳ್ಪುಟ್ಟಿ ಹಿಡಿದ್ಬಿಟ್ಟು ನೀವು ಹೇಳಿದ್ರಿ ಏನಂತ, ನಿಮ್ಮ ದರ್ಶನ್ ಏನು ಮಾಡಿದ್ದಾರೆ ತೋರಿಸ್ ಬನ್ನಿ ಅಂತ ಕೇಳಿದ್ರಿ. ದಯವಿಟ್ಟು ಸರ್, ಫ್ಯಾನ್ಸ್ ಅಂಗಿ ಹಿಡಿದ್ಬಿಟ್ಟು ಕೊಳ್ಪಟ್ಟು ಹಿಡಿದ್ಬಿಟ್ಟು ದಯವಿಟ್ಟು ಆ ಥರ ಮಾತಾಡ್ಸೋಕೆ ಹೋಗ್ಬೇಡಿ. ಇದು ನನ್ನ ಹಂಬಲಿ ರಿಕ್ವೆಸ್ಟು. ನಾನೊಬ್ಬ ಆರ್ಟಿಸ್ಟಾಗಿ ಕೇಳ್ತಿರೋದು. ನೋಡಿ, ನಾನೊಬ್ಬ ಕಾಮನ್ ಮ್ಯಾನ್. ನಾನು 15 ಸಿನಿಮಾ ಮಾಡಿ ನನಗೆ ಬ್ಯಾಕ್ ಸಪೋರ್ಟ್ ಯಾರಿಲ್ಲ. ಸಪೋರ್ಟ್ ಅಂದರೆ ನಾನು ದರ್ಶನ್ ಸರ್. ಪೋಸ್ಟ್ ಲಾಂಚ್ ಆಯಿತು ಜೂನ್ 1, ನಿನಗೆ ಆಡಿಯೋ ಲಾಂಚ್ ಮಾಡಿಕೊಡ್ತಾರೆ ಬಿಡು ಅಂತ ಹೇಳಿದ್ರು. ಅಂಥ ದೊಡ್ಡ ಸೆಲೆಬ್ರಿಟಿ ನಮ್ಮಂಥ ಚಿಕ್ಕವ್ರಿಗೆ ಒಂದು ಬ್ಯಾಕ್ ಸಪೋರ್ಟ್ ಇದ್ದಾರೆ ಅಂದರೆ ಯಾರು ಮಾಡ್ತಾರೆ ಸರ್? ನಮ್ಮ ಕನ್ನಡ ಚಿತ್ರದ ನಾಯಕರೇ ಸುಮಾರು ಜನ ಬಾಸ್ ಜೊತೆ ಓಡಾಡಿದ್ರಿ, ಖುಷಿ ಎಲ್ಲರ ಜೊತೆಗೆ ಚೆನ್ನಾಗಿದ್ರಿ, ಚೆನ್ನಾಗಿ ಓಡಾಡಿದ್ರಿ, ಒಂದು ಪಾಂಡವ್ರ ಥರ ಇದ್ರಿ ನೀವು. ಬಾಸ್ ಒಳಗಡೆ ಇದ್ದಾರೆ, ಒಬ್ಬರು ಬರಲಿಲ್ವಲ್ಲ ಸರ್. ನನ್ನ ಸಿನಿಮಾ ಏನಾಗುತ್ತೆ ನೆಕ್ಸ್ಟು? ನನಗೆ ಬಾಸ್ ಇಂಪಾರ್ಟೆಂಟು, ನನಗೆ ಬಾಸ್ ಮುಖ್ಯ ಸರ್. ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪು ಮಾಡಿಲ್ಲ ಅಂದ್ರೆ ಆಚೆ ಬರಲಿ. ಇದು ನಮ್ಮ ಅಭಿಮಾನಿಗಳ ಒಂದು ಕೋರಿಕೆ. ದಯವಿಟ್ಟು ಸರ್, ಗೆದ್ದೆತ್ತಿರೋ ಬಾಲ ಹಿಡಿಯೋ ಪ್ರಯತ್ನ ದಯವಿಟ್ಟು ಮಾಡಬೇಡಿ. ಇದು ನನ್ನ ಹಂಬಲಿ ರಿಕ್ವೆಸ್ಟು. ನೀವು ನೆಮ್ತಿರೇ ಬಿಡ್ತಾರೋ. ನಾನು ತುಮಕೂರ್ಲಿದ್ದಿದ್ದು, ಇವಾಗ ಮೂಡ್ಲಪಾಳ್ಯಕ್ಕೆ ಶಿಫ್ಟ್ ಆಗಿದ್ದೀನಿ. ನಾನು ನೈಟ್ ನಿದ್ದೆ ಮಾಡ್ತಿಲ್ಲ. ಸೊ ನಮ್ಮಣ್ಣನೋ ನಿಮ್ಮ ತಮ್ಮನೋ ಯಾರೋ ಒಬ್ರು ಈ ಥರ ಕೆಲಸ ಮಾಡಿದ್ರೆ ನೀವು ಬಿಟ್ಬಿಡ್ತೀರಾ, ನಮ್ಮ ಅಣ್ಣ ಅಲ್ಲ ಇವನು ಅಂತ, ನನ್ನ ಮಗನೇ ಅಲ್ಲ ಅಂತ ಬಿಟ್ಬಿಡ್ತಿದ್ರಾ ನೀವು? ಇಲ್ಲ ಅಲ್ವಾ? ಹಾಗೆ ನಮಗೂ ಬಾಸ್ ಹಂಗೆ ಸರ್. ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿಲ್ಲ, ಫ್ಯಾನ್ಸ್ ಎಷ್ಟು ಜನಕ್ಕೆ ಮಾಡಿಲ್ಲ. ಸಕಲೇಶ್ಪುರದಲ್ಲಿ ಒಂದು ಸ್ಕೂಲ್ ಇದೆ, ಅದನ್ನು ಫ್ಯಾನ್ಸ್ ನಡೆಸ್ತಿರೋದು ನಿಮ್ಗೆ ಯಾರು ಗೊತ್ತಿಲ್ಲ ವಿಷಯ. ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಹೋಗುತ್ತೆ, ಪ್ರತಿ ತಿಂಗಳು 100 ಕ್ವಿಂಟಲ್ ಅಕ್ಕಿ ಹೋಗುತ್ತೆ. ಮಂಡ್ಯದಲ್ಲಿರೋ ಒಂದು ಮಗುಗೆ 70,000 ಲಾಕ್ಡೌನ್ ಟೈಮಲ್ಲಿ ಆಪ್ರೇಷನ್ ಮಾಡಿಸ್ಬಿಟ್ಟು ಒಂದು ಜೀವ ಉಳಿಸ್ ಕಳಿಸ್ತಾರೆ ಬಾಸು. ಎಷ್ಟೋ ಜನಕ್ಕೆ ಆಟೋ ಡ್ರೈವರ್ ಆಟೋ ಕೊಡಿಸಿದ್ದಾರೆ. ಇನ್ನೇನು ಬೇಕು ಸರ್ ದರ್ಶನ್ ಸರ್ ಬಗ್ಗೆ ಹೇಳಿ? ಒಳ್ಳೇನು ತೋರಿಸಿ, ಕೆಟ್ಟದ್ದು ಯಾಕೆ ತೋರಿಸ್ತಿದ್ದೀರಾ? ಒಳ್ಳೆತನದಲ್ಲಿ ಮಾತಾಡ್ತಿದ್ದಾರೆ. ಹೌದು, ಆ ಮನುಷ್ಯ ರಫು, ಹೌದು, ನಾನು ತುಂಬ ಹತ್ರದಿಂದ ನೋಡಿದ್ದೀನಿ, ನಾನು ಎಣ್ಗಾಯಿ ರೊಟ್ಟಿ ತಿನ್ನಿಸಿದ್ದೀನಿ. ಬೃಂದಾವನ ಶೂಟಿಂಗ್ ಟೈಮಲ್ಲಿ ನಾನು ಕರ್ನಾಟಕ ನಂಬರ್ 1 ಬಿಗ್ ಫ್ಯಾನ್ ಅಂತೇಳಿ ಒಂದು ಪ್ರೋಗ್ರಾಮ್ ಆಯಿತು. ಅದ್ರಲ್ಲಿ ನಂಬರ್ 1 ಕರ್ನಾಟಕ ಬಿಗ್ ಫ್ಯಾನ್ ಅಂತ ನನಗೆ ಅವಾರ್ಡ್ ಕೊಟ್ಟರು ದರ್ಶನ್ ಸರ್. ಒಬ್ಬ ಫ್ಯಾನ್ ಎಣ್ಗಾಯಿ ರೊಟ್ಟಿ ತಗೊಂಡು ಹೋಗ್ತಾನೆ ಅಂದರೆ, ಚಿನ್ನ ಏನು ತಂದಿದ್ಯಮ್ಮ ಅಂತ ಕೇಳ್ತಾರೆ. ಬಾಸ್ ಎಣ್ಗಾಯಿ ರೊಟ್ಟಿ, ಹಾಂ ಬಾಬಾ ಚಿನ್ನ ಕರೆಸ್ಬಿಟ್ಟು. ಅವತ್ತು ಆ್ಯಕ್ಚುಲಿ ದೊಡ್ಡಣ್ಣ ಸರ್ ಇದ್ದಾರೆ, ಆಮೇಲೆ ಜೈ ಜಗದೀಶ್ ಸರ್ ಇದ್ದಾರೆ. ಕಣ್ಣು ತುಂಬಿದೆ ನನಗೆ ಇವತ್ತಿಗೂ. ಸಾಧು ಕೋಕಿಲ ಸರು ಇದ್ದಾರೆ ಅಲ್ಲಿ. ಒಬ್ಬ ಫ್ಯಾನ್ಸ್ ತಂದಿರೋದನ್ನ ಅಷ್ಟು ಮನಸ್ಫೂರ್ತಿಯಾಗಿ ಕಾಮನ್ ಮ್ಯಾನ್ ಆಗಿ ದರ್ಶನ್ ಸರ್ ತಿಂತಾರೆ. ಯಾವ ಸ್ಟ್ಯಾಂಡರ್ಡ್ ಇಲ್ಲ ಸರ್ ದರ್ಶನ್ ಸರ್ಗೆ, ಯಾವ ಸ್ಟ್ಯಾಂಡರ್ಡು ಇಲ್ಲ ದರ್ಶನ್ ಸರ್ಗೆ, ಅಷ್ಟೇ ಸಿಂಪಲ್ ಆಗಿದ್ದಾರೆ. ದರ್ಶನ್ ಸರ್ ಬರ್ಡೇ ಪ್ರಯುಕ್ತ ನಮ್ಮಮ್ಮ, ನಾನು ಫ್ಯಾಮಿಲಿ, ನಾನು ಪಾದಯಾತ್ರೆ ಮಾಡ್ಕೊಂಡು ಬರ್ತೀನಿ ದರ್ಶನ್ ಸರ್ ಮನೆಗೆ, ನಮ್ಮ ಫ್ಯಾಮಿಲಿ ಎಲ್ಲ ಬರುತ್ತೆ. ನಮ್ಮಮ್ಮ ಬಂದು ಅಂಬರೀಷ್ ಅಣ್ಣವ್ರ ಅಭಿಮಾನಿ. ನಮ್ಮ ಅಂಬರೀಷ್ ಅಣ್ಣನ ಮೀಟ್ ಮಾಡೋಕೆ ಆಗಲಿಲ್ಲ ಅಂತೇಳಿ ನಮ್ಮಮ್ಮನ ಮೀಟ್ ಮಾಡಿಸ್ದೆ ದರ್ಶನ್ ಸರ್ನ. ಎಣ್ಗಾಯಿ ರೊಟ್ಟಿ ಎಲ್ಲ ತೊಗೊಂಬಂದ್ಬಿಟ್ಟು ನಮ್ಮಮ್ಮ ಒಂದು ಸ್ಯಾರಿ ಕೊಡಿಸಿದ್ದೆ ನಾನು, ಒಂದು 5,000 ಸ್ಯಾರಿನ ಫಸ್ಟ್ ಟೈಮ್ ಕೊಡ್ಸಿರೋದು. ಆ ಸ್ಯಾರಿನ ಏನು ಮಾಡ್ತಾರೆ ನಮ್ಮಮ್ಮ, ದರ್ಶನ್ ಹೆಂಡ್ತಿ ನನಗೆ ಮಗಳಿದ್ದಂಗೆ, ನಾನು ಅವಳಿಗೆ ಕೊಡ್ಬೇಕಂತ ಆ ಸ್ಯಾರಿ ತೊಗೊಂಬಂದ್ಬಿಟ್ಟು ಅದನ್ನ ಕೊಡ್ತಾರೆ.
ರೊಟ್ಟಿ ತೊಗೊಂಬರ್ತಾರೆ, ಎಣ್ಗಾಯಿ ರೊಟ್ಟಿ ತಂದುಬಿಟ್ಟು ರವೆ ಉಂಡಿ ತಿನ್ನಿಸ್ತಾರೆ. ಇನ್ನೆಷ್ಟು ಬೇಕು ಸರ್ ಸಂಪಾದನೆ ಮಾಡೋಕ್ಕೆ ದರ್ಶನ್ ಸರ್? ಅಭಿಮಾನಿಗಳು ಸಂಪಾದನೆ ಮಾಡೋಕ್ಕೆ ಇನ್ನೇನು ಬೇಕು ಸರ್? ಅವರು ಸಂಪಾದನೆ ಮಾಡ್ತಿರೋದು ಯಾವ ಥರ ಅಂದರೆ, ದರ್ಶನ್ ಸರ್ ಯಾರು ದುಡ್ಡು ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ. ಅವ್ರು ಮಾಡ್ತಿರೋ ದಾನ ಧರ್ಮ ಇವತ್ತು ಅವ್ರನ್ನ ಕಾಯ್ತಿದೆ. ಆ ದಾನ ಧರ್ಮ ಮಾಡಿದಕ್ಕೆ ಇವತ್ತು ಇಷ್ಟು ಜನ ಫ್ಯಾನ್ಸ್ ಬಂದಿದ್ದಾರೆ ನೋಡಿ. ಎಷ್ಟು ಜನ ಫ್ಯಾನ್ಸ್ ಬಂದಿದ್ದಾರೆ ಸ್ಟೇಷನ್ ಹತ್ರ, ಸಾವಿರ ಗಟ್ಟಲೆ ಜನ ಬಂದು ಹೋಗ್ತಿದ್ದಾರೆ. ಏನಕ್ಕೆ ಬರ್ತಾರೆ ಸರ್ ಸುಮ್ಮನೆ? ಒಬ್ಬ ಫ್ಯಾನ್ ದರ್ಶನ್ ಒಬ್ಬ ಹೀರೋ ಬಗ್ಗೆ ಯಾರನ್ನು ಬರ್ತೀರಾ ಇಷ್ಟು? ಯಾಕೆ ಅರ್ದು ಬರ್ತಿದೆ ಸುಮಾರು. ನೀವು ನಂಬ್ತಾ ಬಿಡ್ತು, ಗುಲ್ಬರ್ಗದಿಂದ ಒಂದು 20-30 ಜನ ಬಂದಿದ್ದಾರೆ ನೈಟು ಬೈಕಲ್ಲಿ ಸರ್. ಅಷ್ಟು ಈಸಿಯಾಗಿ ಯಾರು ಸಂಪಾದನೆ ಮಾಡೋಕ್ಕಾಗಲ್ಲ ಸರ್ ಫ್ಯಾನ್ಸ್ನ. ಅದು ಒನ್ ನನ್ನ ಓನ್ಲಿ ಡಿ ಬಾಸ್ ಮಾತ್ರ ಸಂಪಾದನೆ ಮಾಡೋದು, ಇದೊಂದು ತಿಳ್ಕೊಳ್ಳಿ. ಯಾವುದು ಕೆಟ್ಟ ರೀತಿ ಇವತ್ತು ಯಾವತ್ತು ನಡ್ಕೊಂಡಿಲ್ಲ, ನಡ್ಕೊಳ್ಳೋದು ಇಲ್ಲ ಬಾಸು. ಅದು ಫ್ಯಾನ್ಸ್ಗಿದೆ, ಹಂಗೆ ಬಾಸು ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಹೂವು ಪಾಪಗಳು ಬಿಟ್ಟು ದಯವಿಟ್ಟು. ಆಮೇಲೆ ನೀವು ಹೇಳ್ತಿದ್ದೀರಾ ಮೇಡಮ್ ಅವರೇ, ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್, ನಾನೊಬ್ಬ ಆರ್ಟಿಸ್ಟಾಗಿ, ನಾನೊಬ್ಬ ನಾಯಕ ನಟನಾಗಿ ಹೇಳ್ತಿರೋದು ಈ ಮಾತು. ಫ್ಯಾನ್ಸ್ಗೇನು ಏನೋ ಒಂದು ಡ್ಯಾಶ್ ಅಂತ ಹೇಳ್ತೀರಾ ನೀವು. ನ್ಯೂಸು, ನೀವು ಕರ್ನಾಟಕ ಮಾಧ್ಯಮ ಅಂತಂದರೆ ನೀವು ನ್ಯೂಸವರು, ನಿಮ್ಮ ಬಾಯಿಲಿ ಆ ಮಾತು ಬರುತ್ತೆ ಅಂದರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಅದ್ರ ಬಗ್ಗೆ ಹೇಳಲ್ಲ. ದರ್ಶನ್ ಫ್ಯಾನ್ಸು ಹಂಗೆ ಹಿಂಗೆ ಡ್ಯಾಶ್ ಡ್ಯಾಶ್ ಡ್ಯಾಶ್, ಆ ಡ್ಯಾಶ್ ಪದ ನಮ್ಗೆ ಬಾಯಿ ಬರಲ್ಲ ಅದು ಆ್ಯಕ್ಚುಲಿ. ಅದೇನೋ ನೀವು ಫೀಲ್ ಮಾಡಿ ಅದನ್ನು. ದಯವಿಟ್ಟು ಹೇಳ್ತಾ ಇದ್ದೀನಿ ಸರ್. ಒಂದೇ ಒಂದು ನಾನು ಲಾಸ್ಟಲ್ಲಿ ಹೇಳೋದು, ನಿಜ ಏನಾದ್ರು ಬಾಸು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ನಾವೇನು ಸಾಚ ಅಂತ ಹೇಳ್ತಿಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ತಪ್ಪು ಮಾಡಿಲ್ಲ ಅಂದರೆ ಬಾಸ್ ಆಚೆ ಬರ್ತಾರೆ. ಬಾಸ್ ಆಚೆ ಬಂದಮೇಲೆ ಇಡೀ ಕರ್ನಾಟಕ ನೋಡುತ್ತೆ, ನೀವು ನೋಡ್ತೀರ. Thank you.